ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ಪ್ರಥಮ ಬಿ ಎ ಇತಿಹಾಸದಲ್ಲಿ ಮುಖ್ಯವಾದಂತಹ ಪ್ರಶ್ನೆಗಳನ್ನು ನೋಡ್ತಾ ಕೆಲವೊಂದು ಪ್ರಶ್ನೆಗಳು ಮತ್ತು ಉತ್ತರಗಳ ಬಗ್ಗೆ ಕೂಡ ವಿವರಣೆಯನ್ನು ತಿಳ್ಕೊಳ್ತಾ ಹೋಗುವ. ಭಾರತ ಸಂವಿಧಾನ ಮತ್ತು ಸಂಸ್ಕೃತಿ. ಯಾರೆಲ್ಲ ಕೆ ಎಸ್ ಒ ಯುನಲ್ಲಿ ವಿದ್ಯಾಭ್ಯಾಸವನ್ನು ಮಾಡ್ತಾ ಇದ್ದೀರೋ ಅವರಿಗೆಲ್ಲರಿಗೂ ಕೂಡ ಈ ಪುಸ್ತಕ ಸಿಕ್ಕಿರ್ತದೆ, ಅಥವಾ ಪುಸ್ತಕಗಳು ಇನ್ನೂ ಸಿಗಬೇಕಷ್ಟೇ ಅಂತಾದರೆ ನೀವು ಪಾಯಿಂಟ್ಸ್ಗಳನ್ನು ಮಾಡ್ತಾ ಹೋಗಿ. ರಿಕ್ವೆಸ್ಟೆಡ್ ವಿಡಿಯೋ ಆಗಿರುವಂಥದ್ದು ಐದು ಅಂಕದ ಪ್ರಶ್ನೆ ಮತ್ತು ಹತ್ತು ಅಂಕದ ಪ್ರಶ್ನೆಗಳ ಮುಖ್ಯವಾದ ಪ್ರಶ್ನೆಗಳನ್ನು ತಿಳಿಸಿ ಅಂತ ಕೇಳಿದರೆ, ಮೊದಲಿಗೆ ನಾನು ಹೇಳುವಂಥದ್ದು, ಇಲ್ಲಿ ನೀವು ಐದು ಅಂಕದ ಪ್ರಶ್ನೆ ಹತ್ತು ಅಂಕದ ಪ್ರಶ್ನೆ ಅಂತ ಪ್ರತ್ಯೇಕವಾಗಿ ಓದುವಂಥದ್ದಿಲ್ಲ. ಯಾಕಂದರೆ ಅವರು ಒಂದು ವರ್ಷ ಐದು ಅಂಕದ ಪ್ರಶ್ನೆಯನ್ನು ನಂತರದ ವರ್ಷಕ್ಕೆ ಹತ್ತು ಅಂಕಕ್ಕೂ ಕೂಡ ಕೇಳ್ತಾರೆ. ಅದೇ ರೀತಿ ಅದನ್ನೇ ಅವರು ಹದಿನೈದು ಅಂಕಕ್ಕೂ ಕೂಡ ಕೇಳ್ತಾರೆ. ಆದ್ದರಿಂದ ಐದು ಅಂಕ, ಹತ್ತು ಅಂಕ, ಹದಿನೈದು ಅಂಕ ಅಂತ ನೀವು ಓದು ಓದ್ಕೊಳ್ಳೋದಕ್ಕಿಂತ ನೀವು ಎಲ್ಲ ಪ್ರಶ್ನೆಗೂ ಕೂಡ ಪಾಯಿಂಟ್ಸ್ಗಳನ್ನು ಕಲಿತಾ ಹೋಗಿ. ಕೆಲವೊಮ್ಮೆ ಹದಿನೈದು ಅಂಕದ್ದು ಕೂಡ ಐದು ಅಂಕಕ್ಕೂ ಕೂಡ ಕೇಳ್ತಾರೆ. ಅದರಿಂದ ಐದು ಅಂಕ, ಹತ್ತು ಅಂಕ, ಹದಿನೈದು ಅಂಕ ಅಂತ ಆ ರೀತಿಯಾಗಿ ನೀವು ಓದೋದು ಬೇಡ. ನೇರವಾಗಿ ಎಲ್ಲವನ್ನು ಕೂಡ ಓದ್ತಾ ಹೋಗಿ, ಆವಾಗ ನಿಮಗೆ ಪರೀಕ್ಷೆಗೆ ತುಂಬಾ ಸುಲಭ ಅಂತ ಆಗ್ತದೆ ಅದು. ಆದರೂ ಕೂಡ ನಾನು ಹಳೆಯ ಪ್ರಶ್ನೆ ಪತ್ರಿಕೆಗಳಲ್ಲಿ ನೋಡಿ ಯಾವುದು ಐದು ಅಂಕಕ್ಕೆ ಬಂದಿದೆ, ಯಾವುದು ಹತ್ತು ಅಂಕ ಹತ್ತು ಅಂಕಕ್ಕೆ ಬಂದಿದೆ, ಹಾಗೆ ಹತ್ತು ಹದಿನೈದು ಅಂಕದಲ್ಲಿ ಬಂದಿರುವಂಥದ್ದನ್ನು ಈ ರೀತಿ ಬರೆದು ಇಟ್ಟಿದ್ದೇನೆ ನೋಡಿ. ಅದನ್ನು ನೀವು ನೋಡಿಕೊಳ್ಳಿ. ಅದೇ ರೀತಿ ಆ ಒಂದು ಗುರುತು ಪಾಯಿಂಟ್ಸ್ಗಳನ್ನು ಮಾಡಿಕೊಳ್ಳಿ. ಇದರಲ್ಲಿ ನೀವು ಮೊದಲಿಗೆ ರಾಜ್ಯ ಇತಿಹಾಸದಲ್ಲಿ ಓದಬೇಕಾದ್ರೆ ಇತಿಹಾಸದ ಪ್ರಾಮುಖ್ಯತೆ ಎನ್ನುವಂಥದ್ದು, ಇತಿಹಾಸದ ಪ್ರಾಮುಖ್ಯತೆಯನ್ನು ಒಂದು ಪ್ರಶ್ನೆ ಪತ್ರಿಕೆಯಲ್ಲಿ ಹತ್ತು ಅಂಕಕ್ಕೆ ಕೇಳಿದ್ದಾರೆ. ಇತಿಹಾಸದ ಅಧ್ಯಯನದ ಪ್ರಾಮುಖ್ಯತೆಯನ್ನು ಹತ್ತು ಅಂಕಕ್ಕೆ ಕೇಳಿರುವಂಥದ್ದನ್ನು ಕಾಣ್ಬೋದು. ಅವರು ಅದರಲ್ಲಿ ಯಾವುದೇ ರೀತಿಯ ಪಾಯಿಂಟ್ಸ್ ರೀತಿಯಲ್ಲಿ ಕೊಡಲಿಲ್ಲ, ಆದರೆ ನಾವು ಅದರಲ್ಲಿ ಪಾಯಿಂಟ್ಸ್ಗಳನ್ನು ಮಾಡಿಕೊಳ್ಬೇಕು. ಇದರಲ್ಲಿ ನಾವು ಪಾಯಿಂಟ್ಸ್ಗಳನ್ನು ಮಾಡಿಕೊಂಡು ಬರೀಬೇಕಾಗ್ತದೆ. ಇತಿಹಾಸದ ಅಧ್ಯಯನದ ಪ್ರಾಮುಖ್ಯತೆಯ ಪಾಯಿಂಟ್ಸ್ಗಳನ್ನು ಹೇಳ್ತಾ ಹೋಗ್ತೇನೆ, ಅರ್ಥ ಮಾಡಿಕೊಂಡು ಕೇಳ್ಕೊಳ್ಳಿ. ಅಥವಾ ನೀವು ಪಾಯಿಂಟ್ಸನ್ನು ಮಾಡ್ತಾ ಇದ್ದೀರಿ ಅಂತಾದರೆ ಪಾಯಿಂಟ್ಸ್ ಬುಕ್ಕಲ್ಲಿ ಬರ್ಕೊಳ್ಳಿ. ಇತಿಹಾಸ ಎನ್ನುವಂಥದ್ದನ್ನು ಏನು ಎನ್ನುವಂಥದ್ದು ನಿಮಗೆ ಮೊದಲಿಗೆ ಗೊತ್ತಾಗಿ ಗೊತ್ತಾಗಬೇಕಾದಂಥ ವಿಚಾರ. ಇತಿಹಾಸ ಎನ್ನುವಂಥದ್ದು ಹಿಂದಿನ ಕಾಲದ ವಿಷಯಗಳು, ರಾಜರ ಆಡಳಿತಗಳು, ಅವುಗಳನ್ನೆಲ್ಲ ತಿಳಿದುಕೊಳ್ಳುವಂತಹ ಒಂದು ಅಧ್ಯಯನ. ಇತಿಹಾಸವು ಹಳೆಯ ಕಾಲದ ಅಂದರೆ ಹಿಂದಿನ ಆಗಿ ಹೋಗಿರುವಂತಹ ಘಟನೆಗಳ ಬಗ್ಗೆ ತಿಳಿದುಕೊಳ್ಳುವಂಥದ್ದು, ಆಡಳಿತದ ಬಗ್ಗೆ ತಿಳಿದುಕೊಳ್ಳುವಂಥದ್ದು. ಇತಿಹಾಸ ಅಧ್ಯಯನದಿಂದ ನಾವು ಬೇರೆ ಬೇರೆ ರೀತಿಯ ವಿಷಯಗಳನ್ನು, ಪಾಠಗಳನ್ನು ಅದು ನಮಗೆ ಕಲಿಸುವಂಥದ್ದು.
ಇನ್ನು ಇತಿಹಾಸ ಯಾಕೆ ನಾವು ಕಲಿಬೇಕು, ಅದರ ಪ್ರಾಮುಖ್ಯತೆ ಏನು ಅಂದರೆ, ಒಂದು ನಮಗೆ ಸತ್ಯಗಳ ಬಗ್ಗೆ ಅರಿವಾಗ್ತದೆ. ಇತಿಹಾಸದ ಅಧ್ಯಯನದ ಪ್ರಾಮುಖ್ಯತೆಯ ಒಂದು ಪಾಯಿಂಟ್ಸ್, ನಮಗೆ ಸತ್ಯದ ಬಗ್ಗೆ ಅರಿವಾಗ್ತದೆ, ಏನು ವಿಚಾರ ಇದೆ ಎನ್ನುವಂಥದ್ದು ನಮಗೆ ಗೊತ್ತಾಗ್ತದೆ. ಇತಿಹಾಸವು ಜಾಗತಿಕ ಕಾನೂನಿನ ಅರಿವನ್ನು ನಮಗೆ ತಿಳಿಸ್ತದೆ, ಕಾನೂನಿನ ವಿಚಾರಗಳೇನಿದೆ ಎನ್ನುವಂಥದ್ದನ್ನು ನಮಗೆ ತಿಳಿಸ್ತದೆ. ಮಾನವನ ಇತಿಹಾಸ ತತ್ವಗಳನ್ನು ಪೂರ್ವ ನಿರ್ಣಯಿಸ್ತದೆ, ನಮಗೆ ಈಗಲೇ ಅದನ್ನು ಮೊದಲೇ ಅದನ್ನು ನಿರ್ಣಯಿಸಲಿಕ್ಕೆ ಸಾಧ್ಯ ಆಗ್ತದೆ. ಈ ಜಗತ್ತಿನ ಜೊತೆಗೆ, ಈ ಜಗತ್ತಿನ ವಿಶ್ವಾಸದೊಂದಿಗೆ ಮಾನವನ ಇತಿಹಾಸ ಜೀವನ ಯಾವ ರೀತಿ ಇದೆ ಅಂತ ನಮಗೆ ಗೊತ್ತಾಗ್ತದೆ. ಓದುಗಾರರಿಗೆ ಅಂದರೆ ನಮಗೆ ಆ ಒಂದು ವೈಚಾರಿಕ ತೃಪ್ತಿಯನ್ನು ನೀಡ್ತದೆ. ಪ್ರಸ್ತುತ ಕಾಲದ ಬಗ್ಗೆ ಉತ್ತಮ ತಿಳುವಳಿಕೆ ಕೂಡ ನೀಡ್ತದೆ. ಭವಿಷ್ಯದ ಕಾಲದ ಬಗ್ಗೆ ಅತ್ಯುತ್ತಮ ಸಲಹೆಗಳನ್ನು ಕೂಡ ಅದು ನೀಡುತ್ತದೆ. ನಮ್ಮ ಅನುಭವಗಳು ಹೆಚ್ಚಾಗ್ತದೆ. ನೋಡಿ, ನಾವು ಹಿಂದಿನ ಕಾಲದ ಬಗ್ಗೆ ಎಲ್ಲ ತಿಳ್ಕೊಂಡಾಗ ನಮಗೆ ಏನು ಗೊತ್ತಾಗ್ತದೆ ನೋಡಿ, ನಮ್ಮ ಜ್ಞಾನ ಹೆಚ್ಚಾಗ್ತದೆ, ನಮಗೆ ಏನು ಅರಿವಾಗ್ತದೆ ನೋಡಿ. ರಾಜರ ಬಗ್ಗೆ, ರಾಜರು ಆಳ್ವಿಕೆ ಮಾಡ್ತಾ ಇದ್ದರು, ಅಲ್ಲಿ ಒಂದು ರಾಜವಂಶ ಇತ್ತು, ಅಲ್ಲಿ ಒಂದು ಅರಮನೆ ಇತ್ತು ಎನ್ನುವಂಥ ಅರಿವು ನಮಗೆ ಆಗ್ತದೆ. ಆಮೇಲೆ ಈ ಜಗತ್ತಿನ ಜೊತೆಗೆ ಮನುಷ್ಯರು ಯಾವ ರೀತಿ ಸಂಬಂಧವನ್ನು ಹೊಂದಿದ್ದಾರೆ ಹೊಂದಿದ್ದರು ಮೊದಲಿನ ಕಾಲದಲ್ಲಿ ಅಂತ ಅದು ಗೊತ್ತಾಗ್ತದೆ. ಆಡಳಿತ ಯಾವ ರೀತಿ ಇತ್ತು ಅಂತ ಗೊತ್ತಾಗ್ತದೆ. ಕಾನೂನಿನ ಬಗ್ಗೆ ಅರಿವು ಮೂಡಿಸ್ತದೆ. ನಮಗೆ ಒಂದು ತೃಪ್ತಿ, ನಾನು ಇದನ್ನೆಲ್ಲ ಓದಿದ್ದೇನೆ, ನನಗೆ ಇದರ ಬಗ್ಗೆ ಎಲ್ಲ ಗೊತ್ತಿದೆ ಎನ್ನುವಂಥ ತೃಪ್ತಿ ನಮಗೆ ಬರ್ತದೆ. ವಿವೇಚನಾ ಶಕ್ತಿ ನಮಗೆ ಬರ್ತದೆ. ನಮ್ಮ ಬುದ್ಧಿವಂತಿಕೆ, ನಮ್ಮ ಒಂದು ಚಿಂತನೆ, ನಮ್ಮ ಒಂದು ಜ್ಞಾಪ ಜ್ಞಾಪಕ ಶಕ್ತಿ ಅದೆಲ್ಲ ಕೂಡ ಹೆಚ್ಚಿಸುವಂಥದ್ದು ಇತಿಹಾಸದ ಅಧ್ಯಯನವನ್ನು ಮಾಡುವುದರಿಂದ. ಆದ್ದರಿಂದ ಇತಿಹಾಸದ ಅಧ್ಯಯನ ಪ್ರಾಮುಖ್ಯತೆ ತುಂಬಾ ಪ್ರಾಮುಖ್ಯತೆಯನ್ನು ಹೊಂದಿರುವಂಥದ್ದು. ಅಷ್ಟೇ ಅಲ್ಲದೆ ನಮಗೆ ಒಳ್ಳೆ ಒಳ್ಳೆಯ ತೀರ್ಮಾನಗಳನ್ನು ತೆಗೆದುಕೊಳ್ಳಿಕ್ಕೆ ಸಹಾಯ ಆಗ್ತದೆ. ಗತಕಾಲದ ಚರಿತ್ರೆಯನ್ನು ರಚಿಸಲು, ಈಗ ಗತಕಾಲದಲ್ಲಿ ಒಂದು ಆಗಿ ಹೋಗಿದೆ, ಒಂದು ರಾಜವಂಶಸ್ಥ ರಾಜರು ರಾಜ ಆಳ್ವಿಕೆ ಮಾಡಿ ಹೋಗಿದ್ದಾರೆ, ಈಗ ಅವರು ಯಾರೂ ಇಲ್ಲ. ಆದರೆ ನಮಗೆ ಆ ಒಂದು ಕಥೆಯನ್ನು ಬರೀಲಿಕ್ಕೆ ಅಥವಾ ಆಗಿ ಹೋಗಿರುವಂಥ ವಿಚಾರಗಳನ್ನು ಬರೀಲಿಕ್ಕೆ ವಿಷಯಗಳು ಸಿಗ್ತದೆ. ಒಬ್ಬ ವ್ಯಕ್ತಿಯು ಸತ್ಯವನ್ನು ಅರಿಯಲು, ನಮಗೆ ಸತ್ಯ ತಿಳಿದುಕೊಳ್ಳಲಿಕ್ಕೆ ಈ ಒಂದು ಇತಿಹಾಸ ಅವಶ್ಯಕವಾಗಿದೆ. ಅಂದರೆ ಒಂದು ರಾಜಮನೆತನ ಇತ್ತು, ಆ ರಾಜಮನೆತನ ಆಳ್ವಿಕೆ ಮಾಡ್ತಾ ಇದ್ದರು, ಆ ರಾಜರಿಗೆ ಇಷ್ಟು ಮಕ್ಕಳಿದ್ದರು, ಅವರ ನಂತರ ಇವರು ರಾಜ್ಯವನ್ನು ಮಾಡಿದರು, ರಾಜ್ಯಭಾರವನ್ನು ಮಾಡಿದರು ಎನ್ನುವಂತಹ ಎಲ್ಲ ಸತ್ಯಗಳು ನಮಗೆ ಅರಿವಾಗ್ತದೆ. ಆದ್ದರಿಂದ ಇತಿಹಾಸದ ಅಧ್ಯಯನದ ಪ್ರಾಮುಖ್ಯತೆಯಲ್ಲಿ ಇದು ಹತ್ತು ಅಂಕಕ್ಕೆ ಬಂದಿರುವಂಥದ್ದು. ಐದು ಅಂಕಕ್ಕೂ ಕೂಡ ಕೇಳ್ತಾರೆ. ಐದು ಅಂಕಕ್ಕೂ ಕೂಡ ಕೇಳಿದಾಗ ನಾವು ಐದು ಅಂಕಕ್ಕೆ ಬಂದಾಗ ಒಂದು ಒಂದೂವರೆ ಪುಟದಷ್ಟು ಬರೆಯಿರಿ. ಹತ್ತು ಅಂಕಕ್ಕೆ ಬಂದಾಗ ಅದನ್ನು ಮೂರರಿಂದ ನಾಲ್ಕು ಪುಟದಷ್ಟಾದರೂ ಕೂಡ ಉತ್ತರವನ್ನು ಬರೆಯಿರಿ. ಹದಿನೈದು ಅಂಕಕ್ಕೆ ಬಂದಾಗ ನಾಲ್ಕರಿಂದ ಐದು ಪುಟದಷ್ಟಾದರೂ ಬರೀಬೇಕು. ಇಂತಿಷ್ಟೇ ಪುಟ ಉತ್ತರ ಬರೀಬೇಕು ಅಂತ ಯಾವುದೇ ರೀತಿಯ ನಿಯಮ ಇಲ್ಲ ಸ್ನೇಹಿತರೆ. ನಿಮಗೆ ಕೆಲವು ಪ್ರಶ್ನೆಗಳು ಬರ್ಬೋದು, ಇಂತಿಷ್ಟೇ ಪುಟ ಬರಿಬೇಕು ಅಂತ ಉಂಟಾ, ಅಥವಾ ಅಷ್ಟು ಪುಟ ಬರೆದ್ರೆ ಮಾರ್ಕ್ಸ್ ಕಡಿಮೆ ಕೊಡ್ತಾರೆ ಎನ್ನುವಂಥದ್ದು. ಹಾಗೇನೂ ಇಲ್ಲ. ನೀವು ಹೆಚ್ಚು ಬರೆದ ಹಾಗೆ ನಿಮ್ಮ ಪಾಯಿಂಟ್ಸ್ಗಳು ಹೆಚ್ಚಿದೆ ಅಂತಾದರೆ ಅಲ್ಲಿ ಅವರು ಹೆಚ್ಚು ಅಂಕಗಳು ಸಿಗ್ತದೆ. ಇನ್ನು ಪಾಯಿಂಟ್ಸ್ಗಳು ಹೆಚ್ಚು ಬರದ ಹಾಗೆ ನಾವು ಅದರ ವಿವರಣೆಯನ್ನು ಕೂಡ ಜಾಸ್ತಿ ಬರಿತೇವಲ್ವ, ಆವಾಗ ಒಳ್ಳೆಯ ಅಂಕಗಳು ಸಿಗಲಿಕ್ಕೂ ಕೂಡ ನಮಗೆ ಸಹಾಯ ಆಗ್ತದೆ. ಇನ್ನು ಓದಿಯೇ ಆಗಲಿಲ್ಲ ಅಂತ ನೀವು ಚಿಂತೆಯನ್ನು ಮಾಡಬೇಡಿ, ಆ ಪಾಯಿಂಟ್ಸ್ಗಳನ್ನು ಅರ್ಥ ಮಾಡ್ಕೊಳ್ಳಿ. ಈಗ ಇತಿಹಾಸದ ಅಧ್ಯಯನದ ಪ್ರಾಮುಖ್ಯತೆ ಅಂತ ಬಂದಾಗ ಒಮ್ಮೆ ಸ ಒಂದು ಸೆಕೆಂಡುಗಳ ಕಾಲ ಯೋಚನೆ ಮಾಡಿ. ಇತಿಹಾಸ ಅಂದರೆ ಹಿಂದಿನ ಕಾಲದಲ್ಲಿ ಆಗಿ ಹೋಗಿರುವಂತಹ ಘಟನೆಗಳ ಬಗ್ಗೆ ನಾವು ತಿಳ್ಕೊಳ್ಳುವಂಥದ್ದಲ್ವಾ. ಅದರ ಪ್ರಾಮುಖ್ಯತೆ ಏನು ನಮಗೆ, ನಾವು ಯಾಕೆ ಅದನ್ನು ಓದ್ಕೊಳ್ಬೇಕು ಅಂದರೆ ನಮ್ಮ ಜ್ಞಾನ ಹೆಚ್ಚಾಗ್ತದೆ. ನೋಡಿ, ಇದನ್ನೇ ನೀವು ಪಾಯಿಂಟ್ಸ್ ಆಗಿ ತಗೊಳ್ಳಿ. ಏನೆಲ್ಲ ನಮ್ಮ ಜ್ಞಾನ ಹೆಚ್ಚಾಗ್ತದೆ, ಅದರಿಂದಾಗಿ ನಮಗೆ ಅರಿವಾಗ್ತದೆ, ನಮಗೆ ಸತ್ಯ ತಿಳಿತದೆ. ಅದನ್ನು ನೀವು ಪಾಯಿಂಟ್ಸಲ್ಲಿ ಇತಿಹಾಸದ ಅಧ್ಯಯನದ ಪ್ರಾಮುಖ್ಯತೆಯಿಂದಾಗಿ ನಮಗೆ ಸತ್ಯದ ಅರಿವಾಗ್ತದೆ, ನಮ್ಮ ಜ್ಞಾನ ಹೆಚ್ಚಾಗ್ತದೆ, ಇನ್ನು ಸತ್ಯಾನುಸತ್ಯತೆ ಗೊತ್ತಾಗ್ತದೆ, ಇತಿಹಾಸದ ಬಗ್ಗೆ ಒಂದು ಕಥೆಯನ್ನು ಬರೀಲಿಕ್ಕೆ ಸಹಾಯ ಆಗ್ತದೆ, ಗತಕಾಲದ ಬಗ್ಗೆ ಚರಿತ್ರೆಯನ್ನು ಮಾಡಲಿಕ್ಕೆ ಸಹಾಯ ಆಗ್ತದೆ. ನಾವು ಓದುಗಾರರಿಗೆ ಒಂಥರ ತೃಪ್ತಿ, ನಮಗೆ ಒಂದು ತೃಪ್ತಿ ಸಿಗ್ತದೆ, ಕಾನೂನಿನ ಬಗ್ಗೆ ಅರಿವಾಗ್ತದೆ, ಆಡಳಿತದ ಬಗ್ಗೆ ಅರಿವಾಗ್ತದೆ, ಹಿಂದಿನ ಕಾಲದಲ್ಲಿ ಯಾವ ರೀತಿ ಮನುಷ್ಯರು, ಜನರು ಈ ಒಂದು ಸಮಾಜಕ್ಕೆ, ಈ ಒಂದು ಸಮಾಜದಲ್ಲಿ ಇದ್ದರು ಎನ್ನುವಂಥದ್ದು ಅರಿವಾಗ್ತದೆ. ನಮ್ಮ ಒಂದು ಬುದ್ಧಿವಂತಿಕೆ ಹೆಚ್ಚಾಗ್ತದೆ, ಚಿಂತನೆ ಹೆಚ್ಚಾಗ್ತದೆ, ವಿವೇಚನಾಶೀಲತೆ ಹೆಚ್ಚಾಗ್ತದೆ, ಆಮೇಲೆ ಮನುಷ್ಯರು ಮತ್ತು ಸಮಾಜ ಯಾವ ರೀತಿ ಸಂಬಂಧ ಇತ್ತು ಎನ್ನುವಂಥದ್ದು ಅರಿವಾಗ್ತದೆ, ಅನುಭವಗಳನ್ನು ಹೆಚ್ಚು ಮಾಡ್ತದೆ. ಇದೆಲ್ಲ ಕೂಡ ಇತಿಹಾಸದ ಅಧ್ಯಯನದ ಪ್ರಾಮುಖ್ಯತೆಯಲ್ಲಿ ನಾವು ನೋಡುವಂಥದ್ದು. ಇನ್ನು ಇತಿಹಾಸದ ವ್ಯಾಪ್ತಿ ವೆರಿ ವೆರಿ ಇಂಪಾರ್ಟೆಂಟ್ ಆಗಿರುವಂಥದ್ದು. ಇತಿಹಾಸದ ಪ್ರಾಮುಖ್ಯತೆ ಮತ್ತು ಇತಿಹಾಸದ ವ್ಯಾಪ್ತಿ ಹತ್ತು ಅಂಕಕ್ಕೆ ಬಂದಿದೆ, ಹದಿನೈದು ಅಂಕಕ್ಕೆ ಬಂದಿದೆ, ಐದು ಅಂಕಕ್ಕೂ ಕೂಡ ಬಂದಿರುವಂತಹ ಪ್ರಶ್ನೆ. ಸ್ಕಿಪ್ ಮಾಡಬೇಡಿ, ಅರ್ಥ ಮಾಡ್ಕೊಳ್ಳಿ. ಯಾರೆಲ್ಲ ನಿಮಗೆ ಇಲ್ಲ ನನಗೆ ನೋಟ್ಸ್ ಮಾಡಲಿಕ್ಕೂ ಕೂಡ ಟೈಮೇ ಇಲ್ಲ, ಪಾಯಿಂಟ್ಸ್ ಮಾಡಲಿಕ್ಕೂ ಕೂಡ ಸಮಯವೇ ಇಲ್ಲ ಅಂತಾದರೆ ಈ ವಿಡಿಯೋಗಳನ್ನು ಸರಿಯಾಗಿ ಕೇಳ್ಕೊಳ್ಳಿ. ನೀವು ನಿಮ್ಮ ಕೆಲಸಗಳನ್ನು ಮಾಡ್ತಾ ಇರುವಂಥ ಸಂದರ್ಭದಲ್ಲಿ ಅದನ್ನು ಕೇಳ್ಕೊಳ್ಳಿ. ನೀವು ಊಟ ಮಾಡ್ತಾ ಇದ್ದೀರಿ ಅಥವಾ ಯಾವುದಾದ್ರೂ ಒಂದು ಕೆಲಸಗಳನ್ನು ಮಾಡ್ತಾ ಇದ್ದೀರಿ ಅಂತ ಆದಾಗ ಈ ವಿಡಿಯೋವನ್ನು ಹಾಕಿ ಸರಿಯಾಗಿ ಕೇಳ್ಕೊಳ್ಳಿ. ನಾನು ಪಾಯಿಂಟ್ಸ್ಗಳನ್ನು ಪದೇ ಪದೇ ಎರಡು ಮೂರು ಬಾರಿ ಪಾಯಿಂಟ್ಸ್ಗಳನ್ನು ಹೇಳ್ತೇನೆ. ಆ ಪಾಯಿಂಟ್ಸ್ಗಳನ್ನು ನೀವು ಪದೇ ರಿಪೀಟ್ ಮಾಡಿ, ಪುನಃ ಪುನಃ ರಿಪೀಟ್ ಮಾಡ್ಕೊಳ್ಳಿ. ಆವಾಗ ನೀವು ಯಾವುದೇ ನೋಟ್ಸ್ ಮಾಡಬೇಕು ಅಂತ ಇಲ್ಲ, ಯಾವುದೇ ಪಿ ಡಿ ಎಫ್ ನಿಮಗೆ ಬೇಡ, ಯಾವ ಪಾಯಿಂಟ್ಸ್ ಬುಕ್ಕು ಕೂಡ ಬೇಡ, ಏನು ಕೂಡ ಬೇಡ, ಅಷ್ಟನ್ನೇ ನೀವು ಹೋಗಿ ಬರೀರಿ. ಖಂಡಿತವಾಗಿಯೂ ಕೂಡ ನೀವು ಪಾಸಾಗ್ತೀರಾ. ಅರ್ಥ ಮಾಡಿಕೊಂಡು ಓದ್ಕೊಳ್ಳಿ. ನಿಮಗೆ ಪಾಯಿಂಟ್ಸ್ ಗೊತ್ತಾಗದಿದ್ದರೆ ಮತ್ತೊಮ್ಮೆ ವಿಡಿಯೋವನ್ನು ನೋಡ್ಕೊಳ್ಳಿ. ನಿಮ್ಮ ಕೆಲಸದ ಜೊತೆಗೆ ಆ ಪಾಯಿಂಟ್ಸ್ಗಳನ್ನು ಬಾಯಲ್ಲಿ ಹೇಳಿ, ಪ್ರತಿ ಬಾರಿ ಬಾಯಲ್ಲಿ ಹೇಳಿ. ಸಂಪೂರ್ಣವಾಗಿ ನಾನು ನಿಮ್ಮ ಜೊತೆಗೆ ಇರ್ತೇನೆ, ಎಲ್ಲ ಪಾಯಿಂಟ್ಸ್ಗಳನ್ನು ಪದೇ ಪದೇ ಹೇಳ್ತೇನೆ. ಹೇಳುವಂತಹ ಪಾಯಿಂಟ್ಸ್ಗಳನ್ನು ನೀವು ಕೂಡ ರಿಪೀಟ್ ಮಾಡಬೇಕು. ಆ ಪಾಯಿಂಟ್ಸ್ಗಳನ್ನು ಇವಾಗ ಉದಾಹರಣೆಗೆ ಇತಿಹಾಸದ ವ್ಯಾಪ್ತಿ ಅಂತ ಪ್ರಶ್ನೆ ಬರ್ತದೆ. ಆರಂಭದಲ್ಲಿ ಇತಿಹಾಸ ಎನ್ನುವಂಥ ಅರ್ಥವನ್ನು ಬರಿಬೇಕು ನೀವು ಉತ್ತರದಲ್ಲಿ. ಇತಿಹಾಸ ಎನ್ನುವಂಥದ್ದು ಹಿಂದಿನ ಕಾಲದ ಆಗಿ ಹೋಗಿರುವಂತಹ ಘಟನೆಗಳ ಬಗ್ಗೆ, ಆಗಿ ಹೋಗಿರುವಂತಹ ರಾಜರ ಆಡಳಿತದ ಬಗ್ಗೆ, ಅವರ ಒಂದು ಆಳ್ವಿಕೆಯ ಬಗ್ಗೆ ಎಲ್ಲ ವಿಚಾರಗಳನ್ನು ಅಧ್ಯಯನವನ್ನು ಮಾಡುವಂಥದ್ದೇ ಇತಿಹಾಸ ಎನ್ನುವಂಥ ಅರ್ಥವನ್ನು ಬರೆಯಿರಿ. ಅದಾದ ನಂತರ ಇತಿಹಾಸದ ವ್ಯಾಪ್ತಿ ಎಲ್ಲಿ ತನಕ ಇದೆ, ಅದರ ವ್ಯಾಪ್ತಿ ಯಾವೆಲ್ಲ ವಿಚಾರಗಳು ಅದರಲ್ಲಿ ಒಳಗೊಂಡಿದೆ ಎನ್ನುವಂಥದ್ದು ಇತಿಹಾಸದ ವ್ಯಾಪ್ತಿ. ಐದು ಅಂಕಕ್ಕೆ ಬಂದಿರುವಂತಹ ಪ್ರಶ್ನೆ. ಒಂದು ಪಾಯಿಂಟ್, ಒಂದು ವಾಸ್ತವಿಕ ವಿಷಯ. ಇದರ ವ್ಯಾಪ್ತಿ ಎಲ್ಲಿ ತನಕ ಹೇಳಿದೆ ಅಂದರೆ ಇತಿಹಾಸವು ಒಂದು ವಾಸ್ತವಿಕ ವಿಷಯ. ವಾಸ್ತವಿಕ ಅಂದರೆ ಈಗ ವಾಸ್ತವದಲ್ಲಿ ಏನಾಗ್ತಾ ಇದೆ ಎನ್ನುವಂಥದ್ದನ್ನು ತಿಳಿಸುವಂಥದ್ದು, ಹಿಂದಿನ ಕಾಲದಲ್ಲಿ ಆದಂತಹ ಒಂದು ಘಟನೆಯನ್ನು ನಮಗೆ ತಿಳಿಸುವಂಥದ್ದು, ಅದನ್ನು ಅದು ಒಳಗೊಂಡಿದೆ. ವೈಜ್ಞಾನಿಕವೂ ಅಲ್ಲದೆ ಕಾಲ್ಪನಿಕ ವಿಷಯ ಕೂಡ ಆಗಿದೆ, ಕಲಾತ್ಮಕ ವಿಷಯ ಆಗಿದೆ. ಕೇವಲ ಘಟನೆಗಳನ್ನು ತಿಳಿಸುವ ವಿಷಯವಾಗಿರದೆ ವಿಮರ್ಶನಾತ್ಮಕ ವಿಷಯ ಆಗಿದೆ, ವಿಶ್ಲೇಷಣಾತ್ಮಕ ವಿಷಯವಾಗಿದೆ. ಇತಿಹಾಸದ ವ್ಯಾಪ್ತಿ ಎಲ್ಲಿ ತನಕ ಅದು ಬರ್ತದೆ ಅಥವಾ ಯಾವ ವಿಚಾರಗಳು ಅದರೊಳಗೆ ಒಳಗೊಂಡಿದೆ ಎನ್ನುವಂಥದ್ದು ಒಂದು, ಅದು ವಾಸ್ತವಿಕ ವಿಷಯವಾಗಿದೆ. ಪಾಯಿಂಟ್ ನಂಬರ್ ಒಂದು, ಇತಿಹಾಸವು ವಾಸ್ತವಿಕ ವಿಷಯವನ್ನು ತಿಳಿಸಿಕೊಡುತ್ತದೆ, ವೈಜ್ಞಾನಿಕ ಮಾತ್ರ ಅಲ್ಲದೆ ಕಾಲ್ಪನಿಕ ಕೂಡ ಆಗಿದೆ. ಅಂದರೆ ಕೆಲವೊಂದು ರಾಜರು ಇದ್ದರು ಅಥವಾ ರಾಜರು ಈ ರೀತಿಯಾಗಿ ಆಡಳಿತವನ್ನು ಮಾಡಿರಬಹುದು ಎನ್ನುವಂಥ ಕಲ್ಪನೆಯಲ್ಲಿ ಬರೆದಿರ್ತಾರೆ. ಈ ಒಂದು ದೇವಾಲಯ, ಒಂದು ಹಳೆಯ ದೇವಾಲಯವನ್ನು ನಾವು ನೋಡ್ತೇವೆ. ದೇವಾಲಯವನ್ನು ನೋಡಿ ನಾವೇನು ಹೇಳ್ತೇವೆ, ಇದು ತುಂಬ ಹಿಂದಿನ ಕಾಲದ ರಾಜ ಕಟ್ಟಿಸಿರ್ಬೋದು, ಈ ಒಬ್ಬ ರಾಜ ಈ ರೀತಿಯಾಗಿ ಕಟ್ಟಿಸಿ ಅದನ್ನು ಪೂಜೆ ಮಾಡ್ತಾ ಇದ್ದಿರ್ಬೋದು ಎನ್ನುವಂಥ ಕಲ್ಪನೆ ನಮಗೆ ಬರ್ತದಲ್ವ. ಆದ್ದರಿಂದ ಇತಿಹಾಸವು ಕೇವಲ ವೈಜ್ಞಾನಿಕ ವಿಜ್ಞಾನಿಗಳು ಕಂಡುಹಿಡಿದ ವಿಷಯ ಮಾತ್ರ ಅಲ್ಲದೆ ಒಂದು ಕಲ್ಪನೆ ಕೂಡ ಆಗಿರ್ತದೆ, ಒಂದು ವಾಸ್ತವಿಕ ವಿಷಯ. ಇತಿಹಾಸವು ಒಂದು ವಾಸ್ತವಿಕ ವಿಷಯವಾಗಿದೆ. ಪಾಯಿಂಟ್ ನಂಬರ್ ಒಂದು, ಇತಿಹಾಸವು ಒಂದು ವಾಸ್ತವಿಕ ವಿಷಯವಾಗಿದೆ, ವೈಜ್ಞಾನಿಕ ಮಾತ್ರ ಅಲ್ಲದೆ ಇದು ಕಾಲ್ಪನಿಕ ವಿಷಯವನ್ನು ಕೂಡ ತಿಳಿಸ್ತದೆ. ಪಾಯಿಂಟ್ ನಂಬರ್ ಟು, ಇದು ವೈಜ್ಞಾನಿಕ ಮಾತ್ರ ಅಲ್ಲದೆ ಕಾಲ್ಪನಿಕ ವಿಷಯವನ್ನು ಕೂಡ ತಿಳಿಸ್ತದೆ. ಪಾಯಿಂಟ್ ನಂಬರ್ ಮೂರು, ಕಲಾತ್ಮಕ ವಿಷಯಗಳನ್ನು ಒಳಗೊಂಡಿದೆ. ಏನು ಕಲೆಗಳು? ಈಗ ದೇವಸ್ಥಾನಗಳಲ್ಲೆಲ್ಲ ನೀವು ನೋಡಿರ್ಬೋದು, ಹಳೆಯ ಕಾಲದ ದೇವಸ್ಥಾನ ಅಂದರೆ ಬೇಲೂರು, ಹಳೆಬೀಡು, ಆ ದೇವಸ್ಥಾನಗಳಲ್ಲಿ, ಶೃಂಗೇರಿ ದೇವಸ್ಥಾನದಲ್ಲೆಲ್ಲ ನೋಡಿರ್ಬೋದು. ಅದರ ಕೆತ್ತನೆಗಳು ಮೊದಲಿನ ಕಾಲದ ಕಲಾತ್ಮಕ ಕೆತ್ತನೆಗಳು ಬೇರೆ ಬೇರೆ ರೀತಿಯಲ್ಲಿ ಕೆತ್ತಿರ್ತಾರೆ. ಅಲ್ಲಿ ಪ್ರಾಣಿಗಳನ್ನು ಮತ್ತು ಮನುಷ್ಯರ ಬಗ್ಗೆ ಕೆತ್ತಿರುವಂಥದ್ದನ್ನು ನಾವು ಕಾಣ್ಬೋದು. ಅವಾಗ ಅದರ ಆ ಒಂದು ಕೆತ್ತನೆಯಲ್ಲಿ ಒಂದು ಕತೆ ಸೃಷ್ಟಿಯಾಗ್ತದಲ್ವ, ಅದು ಒಂದು ಕಲಾತ್ಮಕ ವಿಷಯ ಈಗ ಇತಿಹಾಸದ ಬಗ್ಗೆ ಓದುವಂಥದ್ದು ಅಂತ ಹೇಳಿದರೆ ಅದು ಕಲಾತ್ಮಕ ವಿಷಯವನ್ನು ಕೂಡ ಒಳಗೊಂಡಿದೆ. ಪಾಯಿಂಟ್ ನಂಬರ್ ತ್ರೀ, ಕಲಾತ್ಮಕ ವಿಷಯವನ್ನು ಒಳಗೊಂಡಿದೆ. ಒಂದು, ವಾಸ್ತವಿಕ ವಿಷಯ. ಎರಡು, ವೈಜ್ಞಾನಿಕ ಮಾತ್ರ ಅಲ್ಲದೆ ಕಾಲ್ಪನಿಕ ವಿಷಯ ಆಗಿದೆ. ಮೂರು, ಕಲಾತ್ಮಕ ವಿಷಯಗಳ ಅಧ್ಯಯನ ಮಾಡ್ತದೆ. ಕೇವಲ ಘಟನೆಗಳನ್ನು ತಿಳಿಸುವ ವಿಷಯವಾಗಿರದೆ ವಿಮರ್ಶನಾತ್ಮಕ ವಿಷಯ, ಅದು ವಿಮರ್ಶೆ ಮಾಡ್ತದೆ. ಈಗ ವಿಮರ್ಶನೆ ಮಾಡುವಂತಹ ವಿಷಯ ಆಗಿದೆ. ಈಗ ನಾವು ಒಂದು ಕಲ್ಲಿನಲ್ಲಿ ಕೆತ್ತಿರುವಂತಹ ದೇವಸ್ಥಾನಕ್ಕೆ ಹೋಗ್ತೇವೆ ಅಂದರೆ ಹಿಂದಿನ ಕಾಲದ ರಾಜರು ಮಾಡಿರುವಂತಹ ದೇವಸ್ಥಾನವನ್ನು ಅಥವಾ ಯಾವುದೇ ಒಂದು ಸ್ಮಾರಕವನ್ನು ನೋಡ್ತಾ ಇರ್ತೇವೆ. ನಾವು ಆಗ ನಮ್ಮ ಫ್ರೆಂಡ್ಸಿಗೆಲ್ಲ ಏನು ಹೇಳ್ತೇವೆ, ಅದನ್ನು ನಾವು ವಿಮರ್ಶೆ ಮಾಡ್ತೇವೆ. ಏ ಇದು ಇದು ಯಾ ಯಾವ ರಾಜ ಕಟ್ಟಿರ್ಬೋದು ಅಥವಾ ಯಾವ ರೀತಿ ಇದನ್ನು ಮಾಡಿರ್ಬೋದು, ಎಷ್ಟು ಚಂದ ಮಾಡಿದಾರಲ್ವ ಎನ್ನುವಂಥ ವಿಮರ್ಶೆ ಮಾಡುವಂಥದ್ದು, ನಾವು ವಿಶ್ಲೇಷಣೆ ಮಾಡುವಂಥದ್ದು, ಅವು ನಾವು ಫ್ರೆಂಡ್ಸ್ ಜೊತೆ ಅದರ ಬಗ್ಗೆ ವಿಶ್ಲೇಷಣೆ ಮಾಡುವಂಥದ್ದು. ಇನ್ನು ಶಾಲೆಯಿಂದ ನಮಗೆ ಟೂರನ್ನು ಕರ್ಕೊಂಡೋಗಿದ್ದರೆ ಶಾಲೆಗೆ ಬಂದ ನಂತರ ಟೀಚರ್ಸ್ನವ್ರು ಏನು ಮಾಡ್ತಾರೆ, ಅದರ ಬಗ್ಗೆ ವಿಶ್ಲೇಷಣೆಯನ್ನು ಮಾಡ್ತಾರೆ, ಅದರ ವಿವರಣೆಯನ್ನು ಕೊಡಿ ಅಂತ ಹೇಳ್ತಾರೆ. ನೀವು ತಿಳ್ಕೊಂಡಿರುವಂಥ ವಿಚಾರವನ್ನು ವಿಶ್ಲೇಷಣೆ ಮಾಡಿ ವಿವರಣೆಯನ್ನು ಕೊಡಿ ಅಂತ ಅವ್ರು ಹೇಳ್ತಾರಲ್ವ. ಆದ್ದರಿಂದ ಈ ಇತಿಹಾಸದ ವ್ಯಾಪ್ತಿಯಲ್ಲಿ ಪಾಯಿಂಟ್ ನಂಬರ್ ಎಷ್ಟು ಬಂತು? ಒಂದು ವಾಸ್ತವಿಕ ವಿಷಯ, ಎರಡು ವೈಜ್ಞಾನಿಕ ಅಲ್ಲವೇ ಕಾಲ್ಪನಿಕ ವಿಷಯ, ಮೂರು ಕಲಾತ್ಮಕ ವಿಷಯಗಳನ್ನು ಒಳಗೊಂಡಿದೆ, ನಾಲ್ಕು ವಿಮರ್ಶನಾತ್ಮಕ ವಿಷಯ, ಐದು ವಿಶ್ ವಿಶೇಷಣಾತ್ಮಕ ವಿಷಯ, ಗತಕಾಲದ ಇತಿಹಾಸದ ಮೂಲವನ್ನು ಹುಡುಕುವಂಥದ್ದು, ಗತಕಾಲದ ಇತಿಹಾಸದ ಮೂಲ ಹುಡುಕ್ತದೆ. ವಿಜ್ಞಾನ ಮತ್ತು ತಂತ್ರಜ್ಞಾನಗಳ ಅಧ್ಯಯನ ಒಳಗೊಂಡಿರ್ತದೆ. ಇನ್ನು ಮಾನವನ ಸಾಮಾಜಿಕ ಜೀವನ, ರಾಜಕೀಯ ಸಾಧನೆಗಳು, ಆರ್ಥಿಕ ವ್ಯವಸ್ಥೆ. ನೋಡಿ, ಹಿಂದಿನ ಕಾಲ ರಾಜರು ಯಾವ ರೀತಿ ಆಡಳಿತ ಮಾಡ್ತಾಯಿದ್ರು, ಆವಾಗ ರಾಜಕೀಯ ಪರಿಸ್ಥಿತಿ ಯಾವ ರೀತಿ ಇತ್ತು, ಸಂಸ್ಕೃತಿ ಸಾಧನೆಗಳೆಲ್ಲ ಯಾವ ರೀತಿ ಇತ್ತು, ಸಂವಿಧಾನಾತ್ಮಕ ಅಳವಡಿಕೆ ಯಾವ ರೀತಿ ಇತ್ತು, ಅದೆಲ್ಲ ಕೂಡ ಅದರ ವ್ಯಾಪ್ತಿಯಲ್ಲಿ ಬರ್ತದೆ. ಅದನ್ನೇ ನೀವು ಹತ್ತು ಹದಿನೈದು ಪಾಯಿಂಟ್ಸ್ಗಳು ಇಲ್ಲಿ ಸಿಗ್ತದೆ ಸ್ನೇಹಿತರೆ. ಈ ಹದಿನೈದು ಪಾಯಿಂಟ್ಸ್ಗಳು ಇನ್ನೊಮ್ಮೆ ಹೇಳ್ತಾ ಹೋಗ್ತೇನೆ. ಇತಿಹಾಸದ ಅಧ್ಯಯನದ ವ್ಯಾಪ್ತಿ, ಅದು ಒಂದು ವಾಸ್ತವಿಕ ವಿಷಯ, ವೈಜ್ಞಾನಿಕ ಅಲ್ಲವೇ ಕಾಲ್ಪನಿಕ ವಿಷಯ. ಮೂರು, ಕಲಾತ್ಮಕ ವಿಷಯಗಳ ಅಧ್ಯಯನ. ನಾಲ್ಕು, ವಿಮರ್ಶನಾತ್ಮಕ ವಿಷಯ. ಐದು, ವಿಶೇಷಣಾತ್ಮಕ ವಿಷಯ. ಆರು, ವಿಜ್ಞಾನ ಮತ್ತು ತಂತ್ರಜ್ಞಾನಗಳ ಅಧ್ಯಯನ. ಏಳು, ಮಾನವನ ಸಾಮಾಜಿಕ ಜೀವನದ ಬಗ್ಗೆ ತಿಳಿಸ್ತದೆ. ಏಳು, ರಾಜಕೀಯ ಸಾಧನೆಗಳನ್ನು ಒಳಗೊಂಡಿದೆ. ಎಂಟು, ಆರ್ಥಿಕ ವ್ಯವಸ್ಥೆಯನ್ನು ತಿಳಿಸ್ತದೆ. ಒಂಬತ್ತು, ಸಾಂಸ್ಕೃತಿಕ ಸಾಧನೆಗಳಿದೆ. ಹತ್ತು, ಸಂವಿಧಾನಾತ್ಮಕ ಅಳವಡಿಕೆ ಇವುಗಳಲ್ಲಿ ನಾವು ಕಾಣ್ಬೋದು. ಎಲ್ಲ ವರ್ಗದ ಜನರ ಅಧ್ಯಯನವೇ ಇತಿಹಾಸದ ವ್ಯಾಪ್ತಿ. ಎಲ್ಲ ವರ್ಗದ ಜನರ ಅಧ್ಯಯನ ಇತಿಹಾಸದ ವ್ಯಾಪ್ತಿ. ಇತಿಹಾಸದ ವ್ಯಾಪ್ತಿ ಒಂದು ವಾಸ್ತವಿಕತೆ, ಸತ್ಯ ಹಾಗೂ ಚಿಂತನೆಗಳ ಅಧ್ಯಯನ.
ಒಂದು ವಾಸ್ತವಿಕತೆ, ಸತ್ಯ ಹಾಗೂ ಚಿಂತನೆಗಳ ಅಧ್ಯಯನ. ಒಟ್ಟು ಹತ್ತು ಪಾಯಿಂಟ್ಸ್ಗಳು, ಹತ್ತು ಹನ್ನೊಂದು ಪಾಯಿಂಟ್ಸ್ಗಳು ನಾವು ಇತಿಹಾಸದ ವ್ಯಾಪ್ತಿಯಲ್ಲಿ ಕಾಣ್ಬೋದಾಗಿದೆ. ಅರ್ಥ ಮಾಡ್ಕೊಳ್ಳಿ, ಆ ಪಾಯಿಂಟ್ಸ್ಗಳನ್ನು ಎರಡು ಮೂರು ಬಾರಿ ಹೇಳ್ಕೊಳ್ಳಿ. ಈಗ ಈ ವಿಡಿಯೋವನ್ನು ನೀವು ನೋಡ್ತಾ ಇದ್ದೀರಿ ಅಥವಾ ಇದನ್ನು ಕೇಳ್ತಾ ಇದ್ದೀರಿ ಅಂತಾದರೆ ಈ ಪಾಯಿಂಟ್ಸ್ಗಳನ್ನು ನೀವು ಹೇಳಿ. ಇವಾಗ ನಾನು ಇಷ್ಟು ಹತ್ತು ಪಾಯಿಂಟ್ಸ್ಗಳನ್ನು ಹೇಳಿದ್ದೇನಲ್ವ, ಆ ಹತ್ತು ಪಾಯಿಂಟ್ಸ್ಗಳನ್ನು ನೀವೊಮ್ಮೆ ನೋಡದೆ ಹೇಳಿ. ಗೊತ್ತಿಲ್ಲ ಅಂತಾದರೆ ಆ ಟೆಕ್ಸ್ಟ್ ಬುಕ್ಕನ್ನು ನೋಡ್ಕೊಳ್ಳಿ. ನಿಮ್ಮಲ್ಲಿ ಇಲ್ಲ ಅಂತಾದರೆ ನಾನು ತೋರಿಸಿರುವ ನಾನು ಇಲ್ಲಿ ತೋರಿಸ್ತಾ ಇದ್ದೇನೆಲ್ಲ ನೋಡಿ, ಇಲ್ಲೇ ಇದೆ ನೋಡಿ. ವಾಸ್ತವಿಕ ವಿಷಯ, ವೈಜ್ಞಾನಿಕ ಅಲ್ಲ ಕಾಲ್ಪನಿಕ ವಿಷಯ, ಕಲಾತ್ಮಕ ವಿಷಯ, ಅದು ವಿಶ್ ವಿಮರ್ಶನಾತ್ಮಕ ವಿಷಯ, ವಿಶ್ಲೇಷಣಾತ್ಮಕ ವಿಷಯ, ವಿಜ್ಞಾನ ಮತ್ತು ತಂತ್ರಜ್ಞಾನದ ಅಧ್ಯಯನ, ಸಾಮಾಜಿಕ ಜೀವನದ ಬಗ್ಗೆ, ರಾಜಕೀಯ ಸಾಧನೆಗಳ ಬಗ್ಗೆ, ಆರ್ಥಿಕ ವ್ಯವಸ್ಥೆ, ಸಾಂಸ್ಕೃತಿಕ ಸಾಧನೆಗಳ ಬಗ್ಗೆ, ಸಂವಿಧಾನಾತ್ಮಕ ಅಳವಡಿಕೆ ಬಗ್ಗೆ, ಎಲ್ಲ ವರ್ಗದ ಜನರ ಅಧ್ಯಯನ, ಒಂದು ವಾಸ್ತವಿಕ ಸತ್ಯ ಚಿಂತನೆಗಳ ಅಧ್ಯಯನ, ಇವೆಲ್ಲ ಕೂಡ ಪಾಯಿಂಟ್ಸ್ ಒಳಗೆ ಬರುವಂಥದ್ದು. ಆ ಪಾಯಿಂಟ್ಸ್ಗಳನ್ನು ರಿಪೀಟ್ ಮಾಡಿ ಪದೇ ಪದೇ ಈ ವಿಡಿಯೋವನ್ನು ಕೇಳ್ತಾ ಕೇಳ್ತಾ ಆ ಪಾಯಿಂಟ್ಸ್ಗಳನ್ನು ರಿಪೀಟ್ ಮಾಡ್ತಾ ಹೋಗಿ, ಅದನ್ನು ಬಾಯಿಪಾಠವಾದರೂ ಮಾಡಿಕೊಳ್ಳಿ. ಈಗ ಇತಿಹಾಸದ ಪ್ರಾಮುಖ್ಯತೆ ಮತ್ತು ಇತಿಹಾಸದ ವ್ಯಾಪ್ತಿ ಸರಿಯಾಗಿ ಬರಬೇಕು. ಅದರ ನಂತರದಲ್ಲಿ ಮುಂದಿನ ವಿಡಿಯೋವನ್ನು ನೀವು ನೋಡಬೇಕಾಗಿರುವಂಥದ್ದು. ಒಟ್ಟು ನೋಡ್ತಾ ಹೋದರೆ ಏನಾಗ್ತದೆ, ಒಂದನ್ನು ಕೂಡ ನಿಮಗೆ ಕಂಪ್ಲೀಟ್ ಮಾಡಲಿಕ್ಕೆ ಆಗೋದಿಲ್ಲ, ಅಥವಾ ಎಲ್ಲ ಕೂಡ ಅದು ಮಿಕ್ಸ್ ಆಗಿ ಹೋಗ್ತದಲ್ವ. ಇವಾಗ ನಮಗೆ ಬೇಕಾಗಿರುವಂಥದ್ದು ಎರಡು. ಎರಡನ್ನು ಸರಿಯಾಗಿ ಓದ್ಕೊಳ್ಳಿ. ಈ ಎರಡನ್ನು ಸರಿಯಾಗಿ ಕಲಿತ ನಂತರ ಮುಂದಿನ ವಿಡಿಯೋವನ್ನು ನೋಡ್ಕೊಳ್ಳಿ. ಈ ಎರಡು ಸರಿಯಾಗಿ ಕಲಿತ ನಂತರವೇ ನಾನು ಮುಂದಿನ ವಿಡಿಯೋವನ್ನು ನಿಮಗೆ ಮಾಡ್ತಾ ಇರ್ತೇನೆ. ಇತಿಹಾಸದ ಅಧ್ಯಯನದ ಪ್ರಾಮುಖ್ಯತೆ ಮತ್ತು ಇತಿಹಾಸದ ಅಧ್ಯಯನದ ವ್ಯಾಪ್ತಿ, ಇತಿಹಾಸದ ವ್ಯಾಪ್ತಿ ಇದು ಎರಡು ಕೂಡ ಹತ್ತು ಅಂಕಕ್ಕೂ ಕೂಡ ಬಂದಿದೆ, ಐದು ಅಂಕಕ್ಕೂ ಕೂಡ ಬಂದಿದೆ, ಹದಿನೈದು ಅಂಕಕ್ಕೂ ಒಟ್ಟಾಗಿ ಕೂಡ ಕೇಳುವಂತಹ ಚಾನ್ಸಸ್ ಇದೆ. ಆದ್ದರಿಂದ ಇದನ್ನು ಸ್ಕಿಪ್ ಮಾಡಬೇಡಿ. ನೂರಕ್ಕೆ ನೂರು ಪರ್ಸೆಂಟ್ ಅಂತವೇ ಹೇಳ್ಬೋದು, ಅಥವಾ ತೊಂಬತ್ತೊಂಬತ್ತು ಪರ್ಸೆಂಟ್ ಇತಿಹಾಸದ ವ್ಯಾಪ್ತಿ ಅಥವಾ ಇತಿಹಾಸದ ಪ್ರಾಮುಖ್ಯತೆ, ಇದರಲ್ಲಿ ಯಾವುದಾದ್ರೂ ಒಂದು ಪ್ರಶ್ನೆ ಆದರೂ ಕೂಡ ನಿಮ್ಮ ಪ್ರಶ್ನೆ ಪತ್ರಿಕೆಯಲ್ಲಿ ಇರ್ತದೆ ನೋಡಿ. ಅದರಿಂದ ಈ ಎರಡು ಪ್ರಶ್ನೆಗೆ ಉತ್ತರವನ್ನು ಸರಿಯಾಗಿ ಬಾಯಿಪಾಠ ಕಲಿತ ನಂತರವೇ ಮುಂದಿನ ವಿಡಿಯೋವನ್ನು ನೋಡಿ. ಮುಂದಿನ ವಿಡಿಯೋದಲ್ಲಿ ನಾನು ಇನ್ನಷ್ಟು ವಿಷಯಗಳನ್ನು ಕೂಡ ಹೇಳ್ತೇನೆ. ಆ ಪಾಯಿಂಟ್ಸ್ಗಳನ್ನು ಹೇಳ್ತಾ ಹೇಳ್ತಾ ನೀವು ಕೂಡ ನನ್ನ ಜೊತೆಗೆ ರಿಪೀಟ್ ಮಾಡಬೇಕು. ನಾನು ಹೇಳಿದ ನಂತರ ಆ ಪಾಯಿಂಟ್ಸ್ಗಳನ್ನು ಪದೇ ಪದೇ ಹೇಳಿ, ಆವಾಗ ನಿಮಗೆ ಅದು ಸರಿಯಾಗಿ ನೆನಪಲ್ಲಿರ್ತದೆ. ಆವಾಗ ನಿಮಗೆ ನೋಟ್ಸು ಬೇಡ, ಪಿ ಡಿ ಎಫು ಬೇಡ, ಯಾವ ನೋಟ್ಸ್ ಬುಕ್ಕು ಬೇಡ, ಪಾಯಿಂಟ್ಸ್ ಬುಕ್ಕು ಬೇಡ. ಇಷ್ಟು ವಿಡಿಯೋ ನೋಡಿದರೆ ಸಾಕು, ಇದನ್ನೇ ಕಲ್ತುಕೊಳ್ಳಿ. ನೀವು ಪರೀಕ್ಷೆಗೆ ಬರೀತೀರಾ, ಚೆನ್ನಾಗಿ ಅಂಕ ಬರ್ತದೆ, ಪಾಸ್ ಕೂಡ ಆಗ್ತೀರಾ. ನನ್ನ ವೀಡಿಯೋಸಲ್ಲಿ ನಿಮಗೆ ಇಷ್ಟ ಆಗ್ತಾ ಇದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಧನ್ಯವಾದಗಳು.